ಈ ದಿನ ನಮ್ಮ ಮುಲ್ಬಾಗಲ್ ತಾಲೂಕಿನ ಕೆಪಿಸಿಸಿ ವತಿಯಿಂದ ಲೇಬರ್ ಸೆಲ್ ಆಫೀಸನ್ನು ಇವತ್ತು ಪ್ರಾರಂಭೋತ್ಸವ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣೀಭೂತರಾಗಿರ್ತಕ್ಕಂತಹ ಜಿಲ್ಲಾ ಅಧ್ಯಕ್ಷರಾದ ರಾಜಣ್ಣವರು, ನಮ್ಮ ತಾಲೂಕು ಅಧ್ಯಕ್ಷರಾದ ಡಾಕ್ಟರ್ ಚಂದ್ರಪ್ಪ ರವರು, ಇನ್ನು ಹೆಸರುಗಳು ಭಾಳಷ್ಟಿದ್ದಾವೆ, ದೊಡ್ಡ ಪಟ್ಟಿನೇ ಇದೆ.
ಜಿಲ್ಲಾ ಕಾರ್ಯದರ್ಶಿ ಶ್ರೀನಿವಾಸರ ಮೇಡಮ್, ಸರಸ್ವತಿ ಮೇಡಮ್, ಸರಸ್ವತಿ ಮೇಡಮ್.
నాకు ಅವ್ರ పేర్లంతా తెలియదు కాబట్టి ಅದೇ
అందరిదంటే అయిపోయి
ಯಾಕಂದರೆ ಈಗ ಮುರಳಿ ಇರ್ಬೋದು, ಎಲ್ಲ ಪ್ರತಿಯೊಬ್ಬರದ್ದು ಒಂದೊಂದು ಹೆಸರಿಟ್ಟು ಹೇಳಿದ್ರೆ ಭಾಳಷ್ಟು ಜನ ಇದ್ದಾರೆ. ಇವರೆಲ್ಲರೂ ಸೇರಿ ಇವತ್ತು ಮಾಡಿರ್ತಕ್ಕಂಥದ್ದು ಭಾಳ ತುಂಬ ಮೆಚ್ಚುಗೆ ವ್ಯಕ್ತಪಡಿಸುವಂಥ ವಿಷಯ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನೊಂದಿಗೆ ಇವತ್ತು ನಮ್ಮ 2023ರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಶ್ರೀ ತಾಜ್ನಾಣ್ ಅವರು ಬಂದಿದ್ದಾರೆ. ಅದೇ ರೀತಿಯಾಗಿ ನಮ್ಮ PLD bank ಅಧ್ಯಕ್ಷರು ಗುಜರಳ್ಳಿ ಮಂಜುನಾಥ್ ಅವರು, ನಮ್ಮ ನಂದಕುಮಾರ್, ಶ್ರೀನಿವಾಸು ಇವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಿಜವಾಗ್ಲೂ ಕಾಂಗ್ರೆಸ್ ಪಕ್ಷಕ್ಕೆ ಏನಾದರೂ ದೊಡ್ಡ ಶಕ್ತಿ ಅಂತಂದರೆ ಕಾರ್ಮಿಕರು ಮತ್ತು ರೈತರು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಮಿಕರ ಸೆಲ್ ಓಪನ್ ಮಾಡ್ತಾ ಇರೋದು ಬಹಳ ಸಂತೋಷದಾಯಕ. ನಾನು ಇವತ್ತು ನಿಮ್ಮೆಲ್ಲರ ಮುಂದೆ ಇವತ್ತು ವಾಗ್ದಾನ ಮಾಡ್ತಾ ಇದ್ದೇನೆ, ನಾವಿಲ್ಲಿ ಕಾಂಗ್ರೆಸ್ ಪಕ್ಷದ ಕಟ್ಟಡ ಕಟ್ಟುವಾಗ ಲೇಬರ್ ಸೆಲ್ಗೆ ಒಂದು ಕಟ್ಟಡ ಕೂಡ ನಿಮ್ಗೆ ಸಪ್ರೇಟ್ ಆಗಿ ಕೊಡುವಂತ ಇದ್ದೀನಿ. ಯಾಕಂತಂದ್ರೆ ಇಲ್ಲಿ ಎಲ್ಲ ವಿಭಾಗಗಳಿಗೂ ಒಂದೊಂದು ರೂಮು ಮಾಡಿ ಎಲ್ಲರನ್ನೂ ಆಕ್ಟಿವೇಟ್ ಮಾಡಬೇಕು.
ರೂಮ್ ಕೊಡ್ಬೇಕು.
ಕಾಂಗ್ರೆಸ್ ಪಕ್ಷ ಇಲ್ಲಿ ಶಕ್ತಿಯುತವಾಗಿದೆ. ಕೆಲವು ಕಾರಣಾಂತರಗಳಿಂದ ಆಮೇಲೆ ಸುಮಾರು MLA ಎಲೆಕ್ಷನ್ಗಳಲ್ಲಿ 3-4 ಎಲೆಕ್ಷನ್ ನಾವೇ ಗೆದ್ದಿದ್ವು. ಆ ಒಂದು ಸಿಂಪತಿ ಇತ್ತು, 3-4 ಎಲೆಕ್ಷನಲ್ಲಿ ಪಾಪ JDS ಅವರು ಸೋತಿದ್ದಾರೆ ಸೋತಿದ್ದಾರೆ ಅಂತ. ಆ ಹಿನ್ನೆಲೆಯಲ್ಲಿ ಮೊನ್ನೆ ಗೆದ್ದಿರ್ಬೋದು. ನಾವು ಅದಕ್ಕೆ ಭಯ ಪಡೋಷ್ಟು ಅಂತ ಒಂದು ಇದೇನು ಇಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಶಕ್ತಿಯನ್ನೆಲ್ಲ ಕ್ರೋಢೀಕರಿಸ್ಕೊಂಡು ನಮ್ಮನ್ನು ಬಿಟ್ಟು ಹೋಗಿರ್ತಕ್ಕಂಥವ್ರನ್ನೆಲ್ಲ ಕೂಡ ಕರ್ಕೊಂಡು ಇನ್ನು ಯುವಕರಲ್ಲಿ ಇವತ್ತೇನು ರಾಜೀವ್ ಗಾಂಧಿ ಯುವಕರ ಆಶಾಕಿರಣ ಆಗಿದ್ದಾರೆ. ಏನು ನಮ್ಮ ಈ ಒಂದು ಭಾರತ್ ಜೋಡೋ ಕಾರ್ಯಕ್ರಮ ಇದೆಯೋ,
ರಾಹುಲ್ ಗಾಂಧಿ, ರಾಜೀವ್.
ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಕಾರ್ಯಕ್ರಮ ಏನು ಇವತ್ತು ಮಾಡ್ತಾ ಇದ್ದಾರೋ ಅದು ಮೊನ್ನೆ ಹೋಗಿ ಬಂದಿದ್ದು ಬಹಳಷ್ಟು ರಾಹುಲ್ ಗಾಂಧಿ ಅವ್ರಿಗೂ ದೇಶದ ಬಗ್ಗೆ ಅರಿವಾಗಿದೆ ಮತ್ತು ಜನರಿಗೂ ಕೂಡ ರಾಹುಲ್ ಗಾಂಧಿ ಬಗ್ಗೆ ಬಹಳಷ್ಟು ತಿಳ್ಕೊಂಡಿದ್ದಾರೆ. ನೆನ್ನೆ ಒಬ್ಬ ಯಾರೋ ಒಬ್ಬ ಆಂಧ್ರದಲ್ಲಿ ಒಬ್ಬ ಮಹಿಳೆ ಮಾತಾಡಿದ್ದಾಳೆ, ಎಷ್ಟು ಸಿಂಪಲ್ ಇದ್ದಾನೆ ಆ ಮನುಷ್ಯ ಅಂತಂದ್ರೆ, ಎಲ್ಲೋ తెలుగులో చెప్పింది, బురదుంది, బురదలో మేమంతా పోయేదానికి అనుమానం పడతా ఉంటాం ఎట్లా పోయేది ಅಂತ. ಬಟ್ ಅದು ಇಳಿದೋದ, ಅದಕ್ಕೇನು ಅದು ಮನೇಲಿ ಕೂತ್ಕೊಂಡು ತಿಂದ್ಕೊಂಡು ಕಾಲ್ ಮೇಲೆ ಕಾಲು ಹಾಕೊಂಡಿರೋಷ್ಟು ಆಸ್ತಿ ಎಲ್ಲ ಇದೆ. ಆದ್ರೂ ಕೂಡ ದೇಶ ಸೇವೆ ಮಾಡಬೇಕು ಅಂತ ಇವತ್ತೇನಾದ್ರೂ ನಿಜವಾಗ್ಲೂ ದೇಶಕ್ಕಾಗಿ ಪ್ರಾಣ ತೆತ್ತಿರೋದು ಅಂತಂದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ. ಈಗ ರಾಹುಲ್ ಗಾಂಧಿ ಅವ್ರ ಮನೆಯಲ್ಲಿ ತನ್ನ ತಂದೆ ಚಿತ್ರ ಚಿತ್ರವಾಗಿ ಇವರು ಟೆರರಿಸ್ಟ್ಗಳ ಇದು ಮಾಡಿರ್ತಕ್ಕಂಥ ಇದರಲ್ಲಿ ಮರಣ ಹೊಂದಿದ್ದ. ಅದೇ ರೀತಿಯಾಗಿ ಅಜ್ಜಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಕೂಡ ದೇಶ ಸೇವೆಯಲ್ಲೇ ತಮ್ಮ ಪ್ರಾಣತ್ಯಾಗ ಮಾಡಿದರು. ಆ ಬಲಿದಾನ, ಆ ರಕ್ತ ತರ್ಪಣೆ ಏನಾದರೂ ಆಗಿದೆ ಅಂದರೆ ಕಾಂಗ್ರೆಸ್ ಪಕ್ಷದಿಂದ ಆಗಿದೆ. ಯಾರಾದರೂ ಇವತ್ತು ನರೇಂದ್ರ ಮೋದಿ ಅವ್ರ ಮನೆಯಲ್ಲೋ ಇನ್ನೊಬ್ಬರ ಮನೆಯಲ್ಲೋ ಯಾರ ಮನೆಯಲ್ಲೋ ಇಂಥ ಒಂದು ದೇಶಕ್ಕಾಗಿ ಪ್ರಾಣ ತೆತ್ತಿರ್ತಕ್ಕಂಥದ್ದು ಯಾವ ಉದಾಹರಣೆಗಳೂ ಇಲ್ಲ ಅಂತ ಒಂದು ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ. ಈಗ ಕಾಂಗ್ರೆಸ್ ಪಕ್ಷದಲ್ಲಿ ರಾಹುಲ್ ಗಾಂಧಿಯವರು ಎಲ್ಲ ಯುವಕರಲ್ಲೂ ಕೂಡ ಸ್ಫೂರ್ತಿಯನ್ನು ತುಂಬ್ತಾ ಇದ್ದಾರೆ. ಈಗ ಎರಡನೇ ಯಾತ್ರೆ ಶುರು ಮಾಡಿದ್ದಾರೆ. ಅದಕ್ಕೂ ಬಹಳ ಅಡಚಣೆಗಳು ಎಲ್ಲ ಮಾಡ್ತಾ ಇದ್ದಾರೆ. ಆದ್ರೂ ಜನ ಅವ್ರ ಪರವಾಗಿದ್ದಾರೆ, ಅವ್ರಿಗೆ ಬೆನ್ನೆಲುಬಾಗಿ ನಿಲ್ತಾರೆ. ಆ ಒಂದು ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಅಲ್ಲಿ ಬೆಳೀತಾ ಇದ್ದು, ನಾವು ಕೂಡ ಇಲ್ಲಿ ಮುಳಬಾಗಿಲು ತಾಲೂಕಲ್ಲಿ ಕಾಂಗ್ರೆಸ್ ಪಕ್ಷನ ಕಟ್ಟೋ ಒಂದು ಇದರಲ್ಲಿ ನೀವು ನಾವು ಎಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷ ಕಟ್ಟೋಣ. ನಮ್ಮ ಜೊತೆಯಲ್ಲಿ ನಮ್ಮ ಕೊತ್ತೂರು ಮಂಜುನಾಥ್, ನಮ್ಮ ಮಾಜಿ ನಮ್ಮ ಶಾಸಕರು, ಹಾಲಿ ಕೋಲಾರ ಶಾಸಕರು ನಮ್ಮ ಬೆನ್ನೆಲುಬಾಗಿದ್ದಾರೆ. ಅವ್ರ ಜೊತೆಗೆ ಅವ್ರ ಮಾರ್ಗದರ್ಶನ ಇದೆ. ಅವ್ರ ಮಾರ್ಗದರ್ಶನದಲ್ಲಿ ನಮ್ಮ ಆದಿನಾರಾಯಣ ಅವರು ನಡೀತಾ ಇದ್ದಾರೆ. ನಾವೆಲ್ಲರೂ ಕೈ ಜೋಡಿಸಿ ಅವ್ರ ಕೈ ಬಲಪಡಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಕೊಡ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.